Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೇನೆ. ರಾಮುಲು ಸೇರ್ಪಡೆ ಸುದ್ದಿ ಕೇಳಿ ಕಾಂಗ್ರೆಸ್ನಲ್ಲಿ ಆಕ್ರೋಶ, ಬಿಜೆಪಿಯಲ್ಲಿ ಉಳಿಸಿಕೊಳ್ಳಲು ನಡ್ಡಾ ಆದೇಶ. ಅತ್ತ ಬಳ್ಳಾರಿಯಲ್ಲಿ ರೆಡ್ಡಿ ರಾಮುಲು ಮನೆ ಮಧ್ಯೆ ತಡೆಗೋಡೆ. ಊರೂರಲ್ಲೂ ಮೈಕ್ರೋ ಫೈನಾನ್ಸ್ಗಳ ಟಾರ್ಚರ್. ಇವತ್ತು ಸಾವು ನೋವು ಪ್ರತಿಭಟನೆ. ನಾಳೆ ಸುಗ್ರೀವಾಜ್ಞೆ ಹೊರಡಿಸುತ್ತಾ ಸರ್ಕಾರ ಅನ್ನೋದೇ ಕುತೂಹಲ. ಬೆಂಗಳೂರು ಅರಮನೆ ಜಾಗ ಸರ್ಕಾರದ ಆಸ್ತಿ, ಪರಿಹಾರ ಕೊಡದೆ ವಶಕ್ಕೆ ಪಡೆಯಲು ಸುಗ್ರೀವಾಜ್ಞೆ. ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಪ್ರಮೋದಾದೇವಿ ಆಕ್ರೋಶ. ದರ್ಶನ್ ಅಂಡ್ ಟೀಮ್ ಜಾಮೀನು ರದ್ದು ಮಾಡಲ್ಲ, ವಾದ ಪ್ರತಿವಾದಕ್ಕೆ ಅವಕಾಶ ಕೊಟ್ಟ ಸುಪ್ರೀಂ ಕೋರ್ಟ್. ಮಾರ್ಚ್ ಹದಿನೆಂಟರವರೆಗೂ ದಾಸರಿಗೆ ರಿಲೀಫ್. ಫೆಬ್ರವರಿ ಇಪ್ಪತ್ತರಿಂದ ಜನಿಸುವ ವಿದೇಶಿ ಮಕ್ಕಳಿಗೆಲ್ಲ ಅಮೆರಿಕ ಪೌರತ್ವ. ಟ್ರಂಪ್ ಆದೇಶಕ್ಕೆ ಕೋರ್ಟ್ ತಡೆ. ಆದರೂ ಹತ್ತೊಂಬತ್ತರೊಳಗೆ ಹೆರಿಗೆಗೆ ಮುಗಿಬಿದ್ದ ಗರ್ಭಿಣಿಯರು.